Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಯಾರಾದರೂ ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಯಾಕಪ್ಪ ಸಕ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು ಅಂತ ಅದನ್ನು ಹೇಳ್ತೀನಿ. ಆ, ನನ್ನ ಚಾನಲಲ್ಲಿ ನನ್ನ ಡೈಲಿ ರೊಟೀನ್ಸು, ನನ್ನ ಲೈಫ್ ಸ್ಟೈಲು, ಡೈಲಿ ವ್ಲಾಗ್ಸು ಎಲ್ಲ ನಾನು ಶೇರ್ ಮಾಡ್ಕೊತೀನಿ. ಹಾಗೆ ವಿಲೇಜ್ ಲೈಫ್ ಸ್ಟೈಲು ಹೇಗಿದೆ ಅನ್ನೋದು ಕೂಡ ಶೇರ್ ಮಾಡ್ಕೊತೀನಿ. ಹಾಗೆ ನನ್ನ ವ್ಲಾಗ್ಸಲ್ಲಿ ಮೋಟಿವೇಶನ್ ಮೋಟಿವೇಶ್ನಲ್ ವ್ಲಾಗ್ಸ್ ಇರುತ್ತೆ. ಹಾಗೆ ಕೆಲವು information and beauty tips, healthy tips, ಈ ಥರ ಎಲ್ಲ ವ್ಲಾಗ್ಸ್ ಎಲ್ಲ ನಾನು ಮಾಡ್ತಿರ್ತೀನಿ. ಸೊ ಅದಕ್ಕೆ ಆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ಇಷ್ಟ ಆದ್ರೇ ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ, ಓಕೆನಾ? ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಆ, ಹನ್ನೆರಡು ಗಂಟೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟೊತ್ತು ಪಾಪು, ಆ, ಇವತ್ತು ಪಾಪು ಬೇದಿ ಎಲ್ಲ ಮಾಡ್ಕೊಂಡ್ಳು ಪಾಪ ಅವಳು. ಅದಕ್ಕೆ ಅವಳನ್ನ ಔಷಧಿ ಎಲ್ಲ ಹಾಕಿ ಚೆನ್ನಾಗಿ ಹಾಲು ಕುಡಿಸಿ ಮಲಗಿಸಿದ್ದೀನಿ. ಸೊ ಇವಾಗ ಈ ಫ್ರೀ ಇರೋ ಟೈಮಲ್ಲಿ ನಾನು ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅನ್ನಕ್ಕೆ ಇಡಬೇಕು. ಸೊ ಅಕ್ಕಿ ಕ್ಲೀನ್ ಮಾಡ್ಕೊಬೇಕು. ಆ ಫ್ರೆಂಡ್ಸ್, ವ್ಲಾಗ್ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇವಾಗ ಅಕ್ಕಿ ಕ್ಲೀನ್ ಮಾಡೋಣ.
ಸಂಡೇ ಮಾರ್ನಿಂಗ್ ನಾನು ಉಪ್ಪಿಟ್ಟು ಮಾಡಿದ್ದೆ. ಸೊ ಅದೇನು ಶೇರ್ ಮಾಡ್ಕೊಂಡಿಲ್ಲ. ನಾನು ಮಧ್ಯಾಹ್ನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಇವಾಗ ಅನ್ನಕ್ಕಿಡೋಣ ಅಂತ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಮುಕ್ಕುಳು ಏನಾದರೂ ಇದೆಯೇನೋ ಅಂತ ಅಂದ್ಬಿಟ್ಟು ನೋಡ್ತಿರೋದಷ್ಟೇ. ಏನಕ್ಕೂ ಕ್ಲೀನ್ ಮಾಡಿಕೊಂಡೆ, ಅನ್ನಕ್ಕೆ ಇಟ್ಕೊಳ್ಳೋಣ, ಹಂಗೆ ಇಟ್ಕೊಳ್ಳೋದು ಬೇಡ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಫಾರ್ವರ್ಡ್ ಜಾಸ್ತಿ ಇದೆ ನಿಮ್ಗೆ, ಅದಕ್ಕೆ ನಾನು ಬೇಗ ಬೇಗ ನೋಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಬಟ್ ನಾನು ಕರೆಕ್ಟಾಗಿ ನೋಡ್ತಾ ಇದ್ದೀನಿ. ಏನಾದರೂ ಏನಾದರೂ ಕಲ್ಲಿದೆಯಾ, ಏನಾದರೂ ಮುಕ್ಕುಳ ಇದೆಯಾ ಅಂತ ನೋಡ್ತಾ ಇದ್ದೀನಿ. ಅದು ಏನು ನಮಗೆ ಈಸಿಯಾಗಿ ಕಾಣಿಸ್ಬಿಡುತ್ತೆ, ಸಿಂಪಲಾಗಿ ಬೇಗ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ವ್ಲಾಗ್ ನೋಡ್ತಾ ಇದ್ದೀರಾ? ವ್ಲಾಗ್ ಇಷ್ಟ ಆಗ್ತಾ ಇದೆಯಾ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸೊಬ್ಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಫ್ರೆಂಡ್ಸ್, ಆವಾಗ ಅಕ್ಕಿಗೆ ಒಂದೇ ಸರಿ ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ನಾನು ಆವಾಗವಾಗ ಸುಮ್ಮನೆ ಹಂಗೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಈಗ ಸಾಂಬಾರು ಮಾಡೋಕ್ಕೆ ತೆಂಗಿನಕಾಯಿ ಹೊಡ್ಕೊತಾ ಇದ್ದೀನಿ ನೋಡಿ. ತೆಂಗಿನಕಾಯಿಗಳಿದ್ವು, ಕೊಬ್ಬರಿ ಬೇಕಿತ್ತು, ಅದಕ್ಕೆ ನಾನು ತೆಂಗಿನಕಾಯಿ ಹೊಡ್ಕೊತಾ ಇದ್ದೀನಿ. ನಾನು ಹೊಡ್ಕೊತಾ ಇಲ್ಲ, ತೆಂಗಿನಕಾಯಿನ ಕಲ್ಲಲ್ಲಿ ಹೊಡಿತಾ ಇದ್ದೀನಿ. ಮೀನ್ಸ್ ಕಲ್ಲಲ್ಲಿ ಹೊಡಿತಾ ಇಲ್ಲ, ತೆಂಗಿನಕಾಯಿ ತಗೊಂಡು ಕಲ್ಲಿಗೆ ಹೊಡಿತಾ ಇದ್ದೀನಿ. ತುಂಬ ಹೊತ್ತಿಂದ ನಾನು ಹೊಡೆದು ಹೊಡೆದು ಸಾಕಾಯಿತು ನನಗೆ, ಒನ್ ಅವರೇ ಆಗೋಯ್ತು ಅಂದ್ಕೊಳ್ಳಿ. ನಾನು ಎಷ್ಟೇ ಹೊಡೆದ್ರು ಅದು ತೆಂಗಿನಕಾಯಿ ಹೊಡಿತಾನೇ ಇಲ್ಲ. ಆಮೇಲೆ ನನಗೆ ಸರಿಯಾಗಿ ಹೊಡಿಯೋಕ್ಕೆ ಬರ್ತಾ ಇಲ್ಲ ಫ್ರೆಂಡ್ಸ್, ಹಂಗೆ ಅಭ್ಯಾಸನೇ ಇಲ್ಲ. ನಾನು ತೆಂಗಿನಕಾಯಿ ಹೊಡೆದವಳೆ ಅಲ್ಲ ನಾನು. ಒಂದೇ ಏಟಿಗೂ ಕೆಲವ್ರು ಹೊಡಿತಾರೆ, ಬಟ್ ನನಗೆ ಹೊಡಿಯೋಕ್ಕೆ ಬರಲ್ಲ, ಹಂಗೆ ಜೋರಾಗಿ ಹಾಕಬೇಕು ಏಟು. ಸೊ ಲಾಸ್ಟಲ್ಲಿ ಹಾಕಿದೆ ನಾನು. ಸೊ ನೋಡಿ ಎಳ್ನೀರು ಬಂತು, ಹಂಗೆ ಕುಡ್ಕೊಂಬಿಟ್ಟೆ. ನಾನು ಲೋಟನೂ ತೊಗೊಂಡಿಲ್ಲ ಫ್ರೆಂಡ್ಸ್, ಏನು ಜಾಸ್ತಿ ನೀರಿಲ್ಲ ಅಂತ ಅನ್ನಿಸ್ತು ತೆಂಗಿನಕಾಯಿ ಅಲ್ಲಾಡ್ಸ್ದಾಗ. ಈಗ ನೋಡಿ ಕೊಬ್ಬರಿ ಹೋಳು ಹೆಂಗಾಗಿದೆ ಅಂತ ಅಂದ್ಬಿಟ್ಟು.
ಫ್ರೆಂಡ್ಸ್, ಇವಾಗ ನೋಡಿ ತೆಂಗಿನಕಾಯಿ ಹೊಡೆದಿದ್ದೀನಿ, ಹೆಂಗೆ ಹೊಡೆದಿದ್ದೀನಿ ನೋಡಿ, ವಿಚಿತ್ರವಾಗಿ ಹೊಡೆದಿದ್ದೀನಿ ಫ್ರೆಂಡ್ಸ್ ನಾನು ತೆಂಗಿನಕಾಯಿನ. ಈ ಥರ ಯಾರೂ ಹೊಡೆಯೋದಿಲ್ಲ ಅನಿಸುತ್ತೆ.
ಫ್ರೆಂಡ್ಸ್, ಸಾಂಬಾರಿಗೆ ತರಕಾರಿಗಳೆಲ್ಲ ತೊಗೊತಾ ಇದ್ದೀನಿ. ಅಪ್ಪ ಕೊಬ್ಬರಿ ಹಚ್ಚಿ ಈರುಳ್ಳಿ ಎಲ್ಲ ಹಚ್ಚಿದ್ದಾರೆ. ಏನು ಸಾಂಬಾರು ಅಂದರೆ ಕಡಲೆಕಾಳು ಮಸಾಲೆ ಸಾಂಬಾರು ಮಾಡ್ತಿರೋದು. ಸೊ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಂಡು ಕ ಮತ್ತು ಕೊಬ್ಬರಿ ಕೊಬ್ಬರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಅರಿಶಿನ ಹಾಕ್ಕೊಂಡು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ನಾನು. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಕೊತ್ತಂಬರಿ ಕೂಡ ಹಾಕ್ಕೊಬೇಕು. ನೋಡಿ ಇವಾಗ ಕಾಳುಗಳು ಬೇಯಿಸಿಟ್ಕೊಂಡಿರುವಂಥ ಕಾಳುಗಳನ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫುಲ್ ಹಾಕ್ಕೊತಾ ಇಲ್ಲ ನಾನು, ಕಾಲು ಭಾಗ ಅಷ್ಟೇ ಕಾಳುಗಳು ಹಾಕ್ಕೊಂಡೆ. ಈಗ ಧನಿಯಾ ಪೌಡರು, ಗರಂ ಮಸಾಲ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಹಂಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಬಟ್ ಅದನ್ನು ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಈಗ ನೋಡಿ ಸಿಂಪಲಾಗಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು, ರುಬ್ಬಿರೋಂಥ ಮಸಾಲೆ ಹಾಕ್ಕೊಂಡು, ಉಳಿದಿರೋಂಥ ಕಾಳುಗಳೆಲ್ಲ ಹಾಕ್ಕೊಂಡು, ಹಾಗೆ ಸಾಂಬಾರು ಪೌಡರು ಹಾಕ್ಕೊಂಡು, ಮೆಣಸಿನ್ಕಾಯಿ ಹಾಕಿರುತ್ತೆ ನೋಡ್ಕೊಂಡು ಸಾಂಬಾರು ಪೌಡ್ರ್ ಹಾಕ್ಕೊಬೇಕು, ಇಲ್ಲಾಂದರೆ ಖಾರ ಜಾಸ್ತಿ ಆಗುತ್ತೆ. ಈಗ ರುಚಿ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಸೊ ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರು ರೆಡಿ. ಸೊ ಸಾಂಬಾರು ಆಗೋಯ್ತು. ಆ ಫ್ರೆಂಡ್ಸ್ ನೋಡಿ ಅರ್ಶಿನದ ಸ್ಪೂನ್ನ ಮಿಸ್ ಆಗಿ ನೀರಲ್ಲಿ ಹಾಕ್ಬಿಟ್ಟಿದ್ದೀನಿ.
ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಾಯಿತು, ಊಟನೂ ಕೂಡ ಆಯಿತು. ಈಗ ಫ್ರೀ ಆಗಿದ್ದೆ ಒಂದು ಸ್ವಲ್ಪ, ಸೊ ಅದಕ್ಕೆ ಲಾಗ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಿನ್ನೆ ಕಮೆಂಟಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರಿ, ಏನಂದರೆ ಬೇಜಾರಾಗಬೇಡಿ ಸಿಸ್ಟರ್, ನೀವು ಯೂಟ್ಯೂಬ್ ವಿಡಿಯೋ ಮಾಡೋದು ಮಾತ್ರ ನಿಲ್ಲಿಸಬೇಡಿ, ಒಂದು ಒಂದಲ್ಲ ಒಂದಿನ ಒಳ್ಳೇದಾಗುತ್ತೆ. ನೀವು ನನ್ನ ತಂಗಿ ಥರ ನೋಡೋಕ್ಕಿದ್ದೀರಾ, ಅದಕ್ಕೆ ನನಗೆ ನೀವು ತುಂಬ ಇಷ್ಟ ಆಗ್ತೀರಾ, ಲಾಗ್ಸ್ನ ಬಿಡಬೇಡಿ ಮಾಡೋದು ಅಂತ ಭಾರತಿ ಅನ್ನೋರು ಕಮೆಂಟ್ ಮಾಡಿದರು. ತುಂಬ thanks, ನಿಮ್ಮ ಕಮೆಂಟ್ ನೋಡಿ ನನಗೆ ತುಂಬ ಖುಷಿ ಆಯಿತು. ನಿಜ ಹೇಳಬೇಕು ಅಂತಂದರೆ ನನಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರೂ ಒಡ ಹುಟ್ಟಿದವ್ರು ಇಲ್ಲ. ಅಣ್ಣ ಇದ್ದ ಅನ್ನೋ ಒಂದು ನೆನಪು, ಬಟ್ ಸದ್ಯಕ್ಕೆ ನನಗೆ ಯಾರೂ ಇಲ್ಲ. ಒಡ ಹುಟ್ಟಿದವರು ಜೊತೆಗಿಲ್ಲ ಅಂದರೆ ಆ ನೋವು ಹೇಗಿರುತ್ತೆ ಅನ್ನೋದು ನನಗೆ ಗೊತ್ತು. ನಾನು ತುಂಬ ನೆನೆಸ್ಕೊಂಡ್ಬಿಟ್ಟಿದ್ದೀನಿ ನಮ್ಮ ಅಣ್ಣನ. ಯಾವತ್ತೂ ನನಗೆ ಸಿಗಲ್ಲ, ಯಾವತ್ತೂ ಅಟ್ಲೀಸ್ಟ್ ಹೆಂಗಿದ್ದಾನೆ ಏನೋ ಅಂತ ಗೊತ್ತಿಲ್ಲ. ನನಗೆ ತುಂಬ ಬೇಜಾರಾಗುತ್ತೆ. ಏನು ಅಂತಂದರೆ ಬೇಜಾರ ಬೇಜಾರನ್ನ ಒಂದು ಸ್ವಲ್ಪ ಬೇಜಾರಾದಾಗೂ ಕೂಡ ಒಬ್ರ ಹತ್ರ ಮಾತಾಡೋಕ್ಕೂ ಯಾರೂ ಇಲ್ಲ ನನಗೆ, ಫೋನಲ್ಲಿ ಮಾತಾಡೋಕ್ಕೂ ಯಾರೂ ಇಲ್ಲ. ನನಗೇನೇ ಕಷ್ಟ ಬರಲಿ, ನನ್ನ ಕಷ್ಟ ಸುಖ ಹೇಳ್ಕೊಳಕ್ಕೂ ಒಬ್ಬರೂ ಇಲ್ಲ ನನಗೆ. ನಿಜವಾಗ್ಲೂ ನೀವು ನನ್ನ ತಂಗಿ ಅಂತ ಕರ್ತಿದ್ದಕ್ಕೆ ನನಗಂತೂ ತುಂಬ ಖುಷಿ ಆಯಿತು. ನಿಜ ಹೇಳ್ಬೇಕಂದ್ರೆ ನಾನು ನಿಮ್ಮ ಕಮೆಂಟ್ ನೋಡಿ ತುಂಬ ಖುಷಿ ಆಗ್ಬಿಟ್ಟೆ. ನಾನು ನಿಜವಾಗ್ಲೂ ನಂಗೆ ಅಕ್ಕ ಇದ್ದಾರೆ ಅನಿಸ್ಬಿಡ್ತು ನಿಮ್ಮ ಕಮೆಂಟ್ ನೋಡಿ. ತುಂಬ ಖುಷಿ ಆಯಿತು ನಿಜ ಹೇಳ್ಬೇಕಂದ್ರೆ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಒಡ ಹುಟ್ಟಿದವ್ರ ಜೊತೆಗಿಲ್ಲ ಅಂದರೆ ಅದು ಒಂಥರ ಇರುತ್ತೆ ಫ್ರೆಂಡ್ಸ್. ಯಾಕಂದರೆ ನನಗೆ ಗೊತ್ತು ಅನುಭವ. ನನ್ನ ಮದುವೆಯಲ್ಲಿ, ನನ್ನ ಡೆಲಿವರಿ ಟೈಮಲ್ಲಿ ಯಾರೂ ಇಲ್ಲ ನನ್ನ ಜೊತೆಗೆ, ಯಾರೂ ಇಲ್ಲ. ನನ್ನವರು ಅನ್ನೋರು ಒಬ್ಬರೂ ಇರಲಿಲ್ಲ ನನ್ನ ಜೊತೆಗೆ. ಮದುವೆಗೆ ನಾನು ಒಬ್ಬಳೇ ಓಡಾಡಿದ್ದೀನಿ. ಡೆಲಿವರಿ ಟೈಮಲ್ಲಿ ಮಗು ನೋಡೋಕ್ಕೂ ಸಹ ಯಾರೂ ನನ್ನ ಕಡೆಯಿಂದ ಯಾರೊಬ್ಬರು ಬಂದು ಬಂದಿಲ್ಲ. ಇವಾಗೂ ಏನೋ ಕಷ್ಟ ಸುಖ ಏನೇ ಬರಲಿ, ಯಾರ ಮನೆಗೂ ಹೋಗೋಕ್ಕಾಗಲ್ಲ, ಯಾರೂ ನಮ್ಮ ಮನೆಗೂ ಬರಲ್ಲ, ಯಾರ ಹತ್ರನೂ ಕಾಲ್ ಮಾಡಲ್ಲ ನಾನು, ಯಾರು ನನಗೂ ನನಗೂ ಕಾಲ್ ಮಾಡಲ್ಲ. ಏನೋ ಒಂಥರ ನನಗೆ ತುಂಬ ಅನಾಥೆ ಅಂತ ಫೀಲ್ ಆಗುತ್ತೆ. ಏನೋ ಮಗು ಇರೋದಕ್ಕೆ ನಾನು ಪಾಪು ಜೊತೆ ಹೆಂಗೋ ಯೂಟ್ಯೂಬ್ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ.
ಅಮ್ಮ ಆಟಿ
ಹ್ಞೂನ್ಮಾ, ನಿಮ್ಮ ಕಮೆಂಟ್ ನೋಡಿ ತುಂಬ ಖುಷಿ ಆಯಿತು. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಆಟಿ ಆಟಿ ಹ್ಮ್
ಹ್ಞೂ, ಆಚೆ ಹೋಗ್ಬೇಕಾ? ಬಾ. ಹಾಂ, ಇವಾಗ ಹಾಂ ಈ ಪಪ್ಪಿ ಕೊಡು.
I
ಹೆಂಗೆ ಕೊಡೋದು? ಫ್ಲೈಯಿಂಗ್ ಕಿಸ್ ಕೊಡು. ಹಾಂ ಫ್ರೆಂಡ್ಸ್, ಪಾಪುಗೆ ಬೆಳಗಿಂದ ನೆನ್ನೆ ರಾತ್ರಿಯಿಂದ ಮಧ್ಯರಾತ್ರಿಯಲ್ಲೂ ಎದ್ದು ಭೇದಿ ಮಾಡಿದ್ಲು ಪಾಪ. ರಾತ್ರಿಯಿಂದ ಭೇದಿ ಆಗಿದೆ. ಅವಳಿಗೆ ಔಷಧಿ ಎಲ್ಲ ಹಾಕಿದ್ದೀನಿ. ಇಷ್ಟೊತ್ತು ಮಲಗಿದವಳು ಇವಾಗ ಕರೆಕ್ಟಾಗಿ ನಾನು ತಟ್ಟೆಗೆ ಊಟ ಹಾಕೊಂಡು ಇನ್ನೇನು ತಿನ್ನಬೇಕು ಅಂದ್ಕೊಂಡೆ ಫ್ರೆಂಡ್ಸ್. ಆ ಟೈಮಲ್ಲಿ ಕರೆಕ್ಟಾಗಿ ಎದ್ದು ಅಮ್ಮ ಅಂತಂದ್ಲು. ಊಟ ಮಾಡೋಕ್ಕೂ ಬಿಡಲ್ಲ ನನ್ನ ಮಗಳು.
ಆಟಿ ಆಟಿ
ಆಚೆ ಹೋಗ್ಬೇಕಂತೆ ಇವಾಗ. ಮಳೆ ಬಂದಿದೆ ಫ್ರೆಂಡ್ಸ್, ಮಳೆ ಬಂದಿದೆ ನೋಡಿ. ಕಿಟಕೀಲಿ ಇಲ್ಲಿ ಟೇಬಲ್ ಇದೆಯಲ್ಲ, ಹಾಂ ಅಲ್ಲಿ ಟೇಬಲ್ ಮೇಲೆಲ್ಲ ಫುಲ್ಲು ನೀರಾಗ್ಬಿಟ್ಟಿದೆ. ಅವಾಗ ಇವಳನ್ನ ಎತ್ಕೊಂಡು ಓಡಾಡಿಸಿ ಮಲಗ್ಸೋಣ, ಹಂಗೆ ಮಲಗ್ತಾಳೇನೋ ಅಂತ ನೋಡಿದ್ದು. ಅಷ್ಟು ಬೇಗ ಈ ಕಡೆನೇ ಬ ಬಂದಿದೆ ಎಲ್ಲ ಬೆಡ್ ಮೇಲೆಲ್ಲ. ಇವತ್ತು ಮಳೆ ನೀರು, ಒಂಥರ ಮಂಜು ನೀರು ಚೆನ್ನಾಗಿತ್ತು, ಬಟ್ ಎಲ್ಲ ನೆಂದೋಯ್ತು.
ಅಪ್ಪ ಮನ್
ಹಾಂ.
ಆಚೆ ಹೋಗ್ಬೇಕಾ? ಹ್ಞೂ ಸರಿ, ಹೋಗೋಣ ಆಚೆ. ಫ್ರೆಂಡ್ಸ್, ವಾರ್ಡ್ರೋಬಲ್ಲಿ ಬಟ್ಟೆಗಳೆಲ್ಲ ಕ್ಲೀನಾಗಿ ಜೋಡಿಸ್ಕೊಬೇಕು, ಸೀರೆಗಳನ್ನೆಲ್ಲ. ಬಟ್ ನನಗೆ ಆಗ್ತಾನೇ ಇಲ್ಲ. ಎಲ್ಲ ತೆಗೆದ್ರೆ ಎಲ್ಲ ತೆಗೆದ್ಬಿಟ್ಟು ಮಾಡ್ಬೋದು, ಬಟ್ ಇವಳು ಎಲ್ಲ ಚೆಲ್ಲಾಪಿಲ್ಲಿ ಮಾಡ್ತಾಳೆ. ನನ್ನ ಮಗಳು ಸಾಮಾನ್ಯದವಳಲ್ಲ. ಅದಕ್ಕೆ ಒಂದಿನ ಯಾವಾಗಾದರೂ ಇವರಪ್ಪ ಇವಳನ್ನ ಏನಾದರೂ ಹೊರಗಡೆ ಕರ್ಕೊಂಡೋದ್ರೆ, ಶಾಪ್ಗೆ ಏನಾದರೂ ಕರ್ಕೊಂಡೋದ್ರೆ ಅವಾಗ ಒನ್ ಅವರ್ ಹಂಗೆ ಟೈಮ್ ಸಿಕ್ಕಿದ್ರೆ ಎಲ್ಲ ಮಾಡ್ಬೋದು. ನನ್ನ ಸ್ಯಾರಿ ಕಲೆಕ್ಷನ್ಸ್ ಒಂದು vlog ಮಾಡ್ತೀನಿ ಫ್ರೆಂಡ್ಸ್. ನನ್ನ ಹತ್ರ ಇರೋ ಸೀರೆ ಎಲ್ಲ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ನೀವು. ಬೇಕು ಅಂದರೆ ಕಮೆಂಟ್ ಮಾಡಿ. ನಾಳೆನೇ ನಾಳೆನೇ ಯಾವಾಗಾದರೂ ಮಾಡಿಬಿಡ್ತೀನಿ. ಸೊ vlog ಇಷ್ಟ ಆಗ್ತಾಯಿದೆಯಾ ಹೇಳಿ ಫ್ರೆಂಡ್ಸ್. ಓನಿಕ್ಕೆ ಓನಿಕ್ಕೆ. ಸೊ ನನ್ನ ಮಗ್ಳಿಗೆ ಆಚೆ ಹೋಗ್ಬೇಕಂತೆ, ಆಚೆ ಕರ್ಕೊಂಡು ಹೋಗ್ತೀನಿ ಇವಾಗ. ಅಯ್ಯೋ. ಸೊ ಫ್ರೆಂಡ್ಸ್, ಇವಾಗ ನನ್ನ ಮಗಳನ್ನ ಸುಮ್ಮನೆ ಹಂಗೆ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮನೇಲೇ ಇರಲ್ಲ ಅಂತೇಳಿ ನನ್ನ ಮಗಳು. ಎದ್ದಿದ ತಕ್ಷಣ ಹೊರಗಡೆ ಹೋಗಬೇಕು. ಇಷ್ಟೊತ್ತೊಂದು ಸ್ವಲ್ಪ ಮೊಬೈಲಲ್ಲಿ ನೋಡಿದ್ಲು. ಇವಾಗ ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್ ಮೊಬೈಲಲ್ಲಿ, ಮೊಬೈಲ್ ಜಾಸ್ತಿ ನೋಡೋಕ್ಕೆ, ಹೊರಗಡೆ ಆಟ ಆಡೋಕ್ಕೆ ಇಂಟ್ರೆಸ್ಟ್ ಕೊಡ್ತಾ ಇದ್ದಾಳೆ. ಒಳ್ಳೆ ವಿಚಾರನೇ. ಇಲ್ಲೆಲ್ಲೂ ಮಕ್ಕಳೇ ಇಲ್ಲ ಫ್ರೆಂಡ್ಸ್, ಯಾರಿಗೂ ಈ ಥರ ಇವಳ ಜೊತೆ ಆಡೋಕ್ಕೆ ಯಾವ ಮಕ್ಕಳು ಇಲ್ಲ. ಇಲ್ಲೆಲ್ಲ ನೋಡಿ, ನಮ್ಮದು ಲೇಔಟಲ್ಲಿ ಇನ್ನೂ ಜಾಸ್ತಿ ಮನೆಗಳೇ ಆಗಿಲ್ಲ. ಮನೆಗಳಿದ್ರು ಯಾವುದೂ ಮಕ್ಕಳಿಲ್ಲ. ಅದೇ ಇವಳಿಗೆ ಪಾಪ ಬಾಧೆಯಾಗಿರೋದು, ಇಲ್ಲಾಂದರೆ ಆಡ್ಕೊಂಡಿರೋಳು. ಏನು ಮಾಡೋದು ಫ್ರೆಂಡ್ಸ್, ಸಿಟಿಯಲ್ಲಾದರೆ ಹೆಜ್ಜೆ ಹೆಜ್ಜೆಗೂ ಮನೆ ಇರುತ್ತೆ, ಪ್ರತಿ ಮನೆಯಲ್ಲೂ ಮಕ್ಕಳಿರ್ತವೆ, ಯಾರೋ ಒಬ್ಬರು ಸಿಗ್ತಾರೆ ಪಾಪುಗೆ ಆಟ ಆಡೋಕ್ಕೆ. ಇಲ್ಲಿ ಯಾರೂ ಸಿಗ್ತಾಯಿಲ್ಲ. ಊರೊಳಗಡೆ ಹೋಗಬೇಕು, ಯಾರು ಅದಕ್ಕೆ ಅಂತಲೇ ಊರೊಳಗಡೆ ಹೋಗೋದು. ಅಂಗನವಾಡಿಗೆ ಹಾಕೋಣ ಅಂತ ಅಂದ್ಕೊಂಡ್ರೆ ಅಲ್ಲಿ ಮಕ್ಕಳು ಕಡಿಮೆ ಅಂತೆ. ಮತ್ತು ಏನು ಅಷ್ಟು ಜನ ಮಕ್ಕಳು ಬರಲ್ಲ, ಅದಕ್ಕೆ ಓಪನ್ ಇರಲ್ಲ, ಜಾಸ್ತಿ ಓಪನೇ ಮಾಡಲ್ಲ ಅಂತ ಹೇಳಿದ್ರು. ಅದಕ್ಕೆ ಅಂಗನವಾಡಿಗೆ ಹಾಕ್ಸಿಲ್ಲ, ಇಲ್ಲಾಂದರೆ ಹಾಕ್ಸ್ಬಿಡ್ತಾಯಿದ್ದೆ ಫ್ರೆಂಡ್ಸ್. ನನ್ನ ಮಗಳಿಗೆ ಅಲ್ಲಿ ನೋಡಿ, ಅಲ್ಲಿ ರೋಡ್ ಸೈಡು ಅಲ್ಲಿ ಹೋಗ್ಬೇಕಂತೆ. ಯಾರು ಫ್ರೆಂಡ್ಸ್ ಅಲ್ಲಿ ರೋಡ್ ಸೈಡೆಲ್ಲ ಹೋಗೋದು? ಹಾಂ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಹತ್ರ ಮಾತಾಡ್ತಲ್ಲ, ಬರೀ ಗುರಾಯಿಸೋದೇ ಆಗೋಗಿದೆ ನಂದು ನನ್ನ ಹಸ್ಬೆಂಡ್ದು. ಇವತ್ತೊಂಚೂರು ಮಾತಾಡ್ಸಿದ್ವಿ ಬೆಳಗ್ಗೆ, ಅವರೇ ಒಂದು ಸ್ವಲ್ಪ ಮಾತಾಡ್ಸಿದ್ರು, ಆದರೂ ಕೋಪ ಹೋಗಿಲ್ಲ. ಎಲ್ಲೋಗ್ಬೇಕಮ್ಮ? ಅಲ್ಲಿ ಬೇಡಮ್ಮ, ಬೋಬೋ ಇದೆ. ಆದರೂ ಕೋಪ ಇದೆ ನನಗೆ. ಇವಳು vlog ಮಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸ್ ನನಗೆ. ಎಲ್ಲಿಗೋಗ್ಬೇಕಮ್ಮ? ನೋಡು, ಮಳೆ ಬಂದಿರೋದಕ್ಕೆ ಇಲ್ಲಿ ಜಾರುತ್ತೆ, ಓಡಾಡೋಕ್ಕಾಗಲ್ಲ, ಅಮ್ಮ ಬಿದ್ದೋಗುತ್ತೆ, ಏನು ಮಾಡ್ತೀಯ ಅವಾಗ? ಹಾಂ, ಹೆಂಗಾಗಿದೆ ನೋಡಮ್ಮ ರೋಡು. ಅಲ್ಲಿ ನೋಡು, ಬೋಬೋ ಇದೆ ನೋಡು, ಬೋಬೋ.
ಫ್ರೆಂಡ್ಸ್, ಇವಾಗ ನೋಡಿ ಒಗ್ದಿರೋ ಬಟ್ಟೆಗಳೆಲ್ಲ ಒಂದೊಂದೇ ಮರ್ಚಿಟ್ಕೊತಾ ಇದ್ದೀನಿ. ಸೊ ಆವಾಗಿನ ಕೆಲಸ ಅವಾಗೇ ಮಾಡ್ಕೊಂಬಿಡೋಣ. ಅದು ಇವಾಗ ಸ್ವಲ್ಪ ಫ್ರೀ ಆಯಿತು. ನನ್ನ ಮಗಳನ್ನ ಅಪ್ಪ ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ, ಸುಮ್ಮನೆ ಆ ಗೇಟ್ ಹತ್ರ ಹಾಗೆ ಅಲ್ಲಿ ಅವಳಿಗೆ ಜಾಸ್ತಿ ತಣ್ಣಗೆ ಗಾಳಿ ಬರೋ ಜಾಗದಲ್ಲಿ ಇರಬೇಕು ಅಂತ ಇಷ್ಟಪಡ್ತಾಳೆ. ಅದಕ್ಕೆ ಈ ಟೈಮಲ್ಲಿ ನಾನು ಕೆಲಸ ಮಾಡ್ಕೊಂಬಿಡೋಣ ಅಂತ ನಾನು ನನ್ನ ಕೆಲಸ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಥರ ಬೋರ್ ಆದಾಗ ಇಲ್ಲ ಬೇಜಾರಾದಾಗ, ಮನ್ಸಿಗೇನೋ ಒಂಥರ ಅನ್ನಿಸ್ದಾಗ, ಇಲ್ಲ ಯಾವುದಾದ್ರೂ ಏನಾದರೂ ಖುಷಿ ಆದಾಗ ಯಾರ ಹತ್ರ ಆದರೂ ಹಂಚ್ಕೊಬೇಕು ಅಂತ ಅಂದ್ಕೊಂಡಾಗ ಯಾರೂ ಇರಲ್ಲ ಜೊತೆಗೆ ಮಾತಾಡೋಕ್ಕೆ. ಎಲ್ಲನೂ ಅಪ್ಪ ಅಮ್ಮ ಹತ್ರ ಹೇಳ್ಕೊಳಕ್ಕಾಗಲ್ಲ, ಯಾಕಂದರೆ ನಮ್ಮ ನನ್ನ ಏಜೇ ಬೇರೆ, ಅವ್ರ ಏಜ್ ಡಿಫ್ರೆನ್ಸೇ ಬೇರೆ. ಅವರು ಅವ್ರದ್ದೇ ಒಂದು ಹೆಲ್ತ್ ಪ್ರಾಬ್ಲಮಲ್ಲಿ ಇಲ್ಲ ಅವ್ರದ್ದೇ ಒಂದು ವ್ಯವಹಾರದಲ್ಲಿ ಕೆಲಸದಲ್ಲಿ ಅವರು ಬ್ಯುಸಿ ಇರ್ತಾರೆ, ಅವ್ರದ್ದೇ ಲೋಕದಲ್ಲಿ ಇರ್ತಾರೆ. ನಾನು ನನ್ನ ಮೈಂಡ್ಸೆಟ್ಟಲ್ಲಿ ಏನೇನಾಗುತ್ತೋ ಅದನ್ನೆಲ್ಲ ಶೇರ್ ಮಾಡ್ಕೊಳಕ್ಕಾಗಲ್ಲ, ನನ್ನ ಲೈಫಲ್ಲಿ ಏನೇನು ಆಗ್ತಾಯಿದೆ ಅಂತ. ಮೊದಲೇನೋ ಹೇಳ್ಕೊತಾ ಇದ್ದೆ, ಇವಾಗ ನಾನು ಅಪ್ಪ ಅಮ್ಮ ಹತ್ರನೂ ನನ್ನ ಕಷ್ಟ, ನನ್ನ ನೋವು, ನನ್ನ ಟೆನ್ಷನ್ನು ಯಾವುದೂ ನಾನು ಅವ್ರ ಹತ್ರ ಹೇಳ್ಕೊಳಕ್ಕೆ ಹೋಗಲ್ಲ. ನನ್ನ ಹಸ್ಬೆಂಡ್ ಹತ್ರನೂ ಅಷ್ಟೇ, ಅವರು ಅಷ್ಟೇ, ಅವರು ಒಂದು ಸ್ವಲ್ಪ ಯೋಚನೆ ಮಾಡೋದು ಜಾಸ್ತಿ. ನಂಗೆ ಅವ್ರ ಜೊತೆನೂ ನಾನು ಯಾವುದೂ ಶೇರ್ ಮಾಡ್ಕೊಳ್ಳಲ್ಲ. ಇನ್ನು ಫ್ರೆಂಡ್ಸು ಫ್ರೆಂಡ್ಸ್ ಇದ್ದಾರೆ, ಬಟ್ ಅವರು ಅವ್ರ ಲೈಫಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾರೆ. ಸೊ ನನಗೂ ಅವ್ರಿಗೆ ಕಾಲ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಅವರು ಕಾಲ್ ಮಾಡಿ ನಾನು ಕಾಲ್ ಮಾಡಿ ಅದೊಂದು ಇದ್ದರೆ ಚೆನ್ನಾಗಿರ್ತಾಯಿತ್ತು. ಬಟ್ ನಾನು ಮಾಡ್ದಿರ ಅವರು ಮಾಡ್ದಿರ, ಸೊ ಫ್ರೆಂಡ್ಶಿಪ್ಪಲ್ಲೂ ಕೂಡ ಅಷ್ಟೊಂದು ಏನೂ ಕಾಂಟ್ಯಾಕ್ಟ್ ಇಲ್ಲ ನನ್ನ ಫ್ರೆಂಡ್ಸ್ ಮಧ್ಯೆ. ಈಗ ಬಟ್ಟೆ ಎಲ್ಲ ಮಡಚಿ ಎಲ್ಲ ಎತ್ತಿಕೊಂಬಿಟ್ಟೆ, ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಒಂದೊಂದೇ ಎಲ್ಲ ಎತ್ತಿಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಈ ಟೈಮಲ್ಲಿ ಅನಿಸುತ್ತೆ ಫ್ರೆಂಡ್ಸ್, ಯಾರ ಹತ್ರನೂ ಏನೂ ಮಾತಾಡ್ದಿರಾ ಇದ್ದಾಗ ಆವಾಗ ಅಯ್ಯೋ ನನಗೆ ಅಕ್ಕನೋ ತಂಗಿನೋ ಇಲ್ಲ ಅಣ್ಣ ತಮ್ಮನೋ ಒಡ ಹುಟ್ಟಿದವರು ಅಂತ ಹೇಳ್ಕೊಳಕ್ಕೆ ಒಬ್ಬರಾದ್ರೂ ಇರಬೇಕಾಗಿತ್ತು, ನನ್ನ ಕಷ್ಟ ಸುಖಕ್ಕೆ ಆಗ್ತಾಯಿತ್ತು. ನನ್ನ ಜೊತೆಗೆ ಈಗ ಯೂಟ್ಯೂಬ್ ಮಾಡೋಕ್ಕೂ ಅಷ್ಟೇ ನನಗೆ ತುಂಬ ಸಪೋರ್ಟ್ ಮಾಡಿರೋರು, ನನ್ನ ಜೊತೆಗೆ ಬಂದಿರೋರು. ಏನೇ ಫಂಕ್ಷನ್ ಆದರೂ ಒಬ್ಬಂಟಿಯಾಗೆ ಹೋಗಬೇಕು, ಏನೋ ಒಂಥರ ಫ್ರೆಂಡ್ಸ್ ಯಾರೂ ಇಲ್ದಿರೋದೊಂಥರ ಬೇಜಾರಾಗುತ್ತೆ. ಅದನ್ನು ತುಂಬ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಆ ನೋವು ಜೊತೆಗೆ ಯಾರೂ ಇಲ್ಲದೆ ಇರೋರಿಗೆ ಗೊತ್ತಾಗುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಒಡ ಹುಟ್ಟಿದವ್ರು ಎಲ್ಲರೂ ಇರ್ತಾಯಿದ್ರು, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಇರ್ತಾಯಿದ್ರು. ಅವ್ರವ್ರ ಹತ್ರ ಜಗಳ ಆಡೋದು ಎಲ್ಲ ನೋಡಿ ಎಲ್ಲ ಥರ ಅವರು ಖುಷಿಯಿಂದ ಇರೋದೆಲ್ಲ ನೋಡಿ ಅಯ್ಯೋ ನನಗೂ ಒಂದು ಅಕ್ಕ ಇರಬೇಕಿತ್ತು, ನನಗೂ ಒಂದು ತಂಗಿ ಇರಬೇಕಿತ್ತು ಅಂತೆಲ್ಲ ಅನ್ನಿಸ್ತಾ ಇತ್ತು. ಬಟ್ ಯಾರಿಗೆ ಯಾವ್ದು ಬೇಕೋ ಅದು ಕೊಡಲ್ಲ ದೇವರು. ಬೇಡ ಅನ್ನೋರು ಕೊಡ್ತಾರೆ, ಬೇಕು ಅನ್ನೋರು ಕೊಡಲ್ಲ. ಸೊ ಹಿಂಗಾಗುತ್ತೆ ಕತೆ. ನನ್ನ ಮಗಳಿಗೆ ಕಡಲೆಪುರಿ ಹಾಕ್ಕೊಟ್ಟಿದ್ದೀನಿ, ಅದನ್ನು ಎಲ್ಲ ಚೆಲ್ಕೊಂಡು ತಿಂತಾಯಿದ್ದಾಳೆ. ಹೆಂಗೆ ಚೆಲ್ಲಿದ್ದಾಳೆ ನೋಡಿ. ಇವಾಗ ಅದಕ್ಕೆ ನಾನು ಬೆಡ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಅದೊಂದು ಕೆಲಸ ಆಗುತ್ತೆ. ಏನೋ ಫ್ರೆಂಡ್ಸ್, ಹಿಂಗೆ ಏನೇ ಕೊಟ್ಟರು ಅವಳಿಗೆ ತಿನ್ನೋಕ್ಕೆ ಇಲ್ಲಿ ಬೆಡ್ ಮೇಲೆ ಬಂದು ತಿನ್ನಬೇಕು. ಅಲ್ಲಿ ಬಾರೆ ಟಿ ವಿ ನೋಡಿಕೊಂಡು ಫ್ಯಾನ್ ಹಾಕ್ತೀನಿ, ಸೋಫಾ ಮೇಲೆ ಕುತ್ಕೊಂಡು ತಿನ್ನಿ ಅಂತಂದರೆ, ಹಾಂ ನಾನು ಬೆಡ್ ಮೇಲೇ ಕುತ್ಕೊಂಡು ತಿಂತೀನಿ, ಅದು ಮೊಬೈಲಲ್ಲಿ ಪಾಪ ನೋಡಿಕೊಂಡೇ ತಿಂತೀನಿ ಅಂತ ಹೇಳ್ತಾಳೆ. ಸೊ ಇನ್ನು ಇಲ್ಲೇ ಉದುರಿಸಿದ್ರೆ, ಇವಾಗ ತಾನೇ ಗುಡಿಸಿದೆ ಆವಾಗಲೇ, ಸೊ ಮತ್ತೆ ಎಲ್ಲ ಚೆಲ್ಲುತ್ತೆ, ಮತ್ತೆ ಕಡಲೆಪುರಿ ಎಲ್ಲ ಎಲ್ಲ ಬೀಳುತ್ತೆ, ಮತ್ತೆ ಎಲ್ಲ ಗುಡಿಸ್ಬೇಕಲ್ಲ ಅಂತ ಅಂದ್ಬಿಟ್ಟು ಅದನ್ನ ಎತ್ಕೊಂಡು ಹೊರ್ಗಡೆ ಹೋಗಿ ಹೊರ್ಗಡೆ ಉದುರಿಸ್ಕೊಂಡು ನಾನು ಇಲ್ಲಿ ಬಂದು ಮತ್ತೆ ಕ್ಲೀನ್ ಮಾಡಿಕೊಂಡು ಬೆಡ್ಶೀಟ್ ಹಾಕ್ಕೊತಾ ಇದ್ದೀನಿ. ನಿನ್ನೆ ತಾನೇ ಒಗ್ದಿರೋ ಬೆಡ್ಶೀಟ್ನ ನಾನು ಚೇಂಜ್ ಮಾಡಿಕೊಂಡೆ. ಮೊದಲಾದರೂ ನನ್ನ ಮಗಳು ಹೇಳ್ತಾಯಿದ್ಲು, ಒಂದು ಬರ್ತಾಯಿದೆ, ಸುಸ್ಸು ಬರ್ತಾಯಿದೆ ಅಂತೆಲ್ಲ ಹೇಳ್ತಾಯಿದ್ಲು. ಕೆಲ ಕೆಳಗಡೆ ಇಳಿಸಿ ಇಲ್ಲ ಬಾತ್ರೂಮ್ಗೂ ಏನೋ ಕರ್ಕೊಂಡು ಹೋಗ್ತಾಯಿದ್ದೆ. ಮೊನ್ನೆ ನಿದ್ದೆ ಕಣ್ಣಲ್ಲಿ ಬೆಡ್ಶೀಟ್ ಮೇಲೇ ಮಾಡ್ಕೊಂಡಿದ್ದಾಳೆ. ಸೊ ಅದನ್ನು ಒಗ್ಯಕ್ಕೆ ಹಾಕ್ಬಿಟ್ಟೆ. ಸೊ ನನಗೆ ಈ ಬೆಡ್ಶೀಟ್ ತುಂಬ ಇಷ್ಟ ಆಗಿದೆ, ಚೆನ್ನಾಗಿದೆ ಈ ಬೆಡ್ಶೀಟು. ಆ ಕಲರು ಎಳೆಗಳು ಎಲ್ಲ ಇದೆ, ಎಲ್ಲ ತುಂಬ ಚೆನ್ನಾಗಿದೆ. ಸೊ ವೈಟ್ ಕಲರು ನನಗಂತೂ ಅಯ್ಯೋ ಎಲ್ಲಿ ಮತ್ತೆ ಗಲೀಜು ಮಾಡ್ತಾಳಪ್ಪ ಅಂತ ಅನ್ನಿಸ್ಬಿಡ್ತು. ಯಾಕಂದರೆ ಎಲ್ಲ ಬೆಡ್ಶೀಟು ಒಗ್ಯಕ್ಕೆ ಹಾಕ್ಬಿಟ್ಟಿದ್ದೀನಿ ಇವತ್ತು. ಯಾವುದಾದ್ರು ಬೆಡ್ಶೀಟ್ಗಳಿತ್ತೋ ಎಲ್ಲ ಹಾಕ್ಬಿಟ್ಟೆ. ನೆನ್ನೆದು ಕೂಡ ಫಸ್ಟು ನೆನ್ನೆದು ಬೆಡ್ಶೀಟ್ ಹಾಕ್ಬಿಟ್ಟಿದ್ದೀನಿ. ನನ್ನ ಮಗಳು ನೋಡಿ ನಾನು ಕ್ಲೀನ್ ಮಾಡ್ತಾಯಿದ್ದಾಗ ಬರ್ತಾಯಿದ್ದಾಳೆ. ಅವಳಿಗೊಂಥರ ಖುಷಿ, ಬೆಡ್ ಕ್ಲೀನ್ ಆದರೆ ಏನೋ ಒಂಥರ ಖುಷಿ ನನ್ನ ಮಕ್ಕಳಿಗೆ, ಮಲ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, vlog ಹಾಗೆ ನೋಡ್ತಾ ಇರಿ, ಕಂಟಿನ್ಯೂ ಮಾಡ್ತೀನಿ.
ಪಚ್ಚ ಪಚ್ಚ ಕ್ಷ. ಬೀಳು ಹಿಂದಕ್ಕೆ ಬೀಳು, ಹಿಂದಕ್ಕೆ ಬೀಳು, ಹಿಂದಕ್ಕೆ ಬೀಳು. ಪಾಪಮ್ಮ, ಬುಜ್ಜಮ್ಮ, ಹಾಯ್ ಮಾಡಮ್ಮ. ಐ ಏನ್ ಮಾಡ್ತಾ ಇದೆ ಬುಜ್ಜಿ ಕೂಸು? ಆಟ ಆಡ್ತಾ ಇದೆ ಬುಜ್ಜಿ ಕೂಸು. ಏ ಬುಜ್ಜಿ ಕೂಸು, ಮಲ್ಕೊಂಡ್ರೆ ಇದ್ರಲ್ಲಿ ಮಲ್ಕೊಳ್ಳಲ್ಲ, ಕುತ್ಕೊಂಡು ಆಟ ಆಡ್ತೀಯಾ? ದೊಡ್ಡ ಹುಡುಗಿ ಆಗ್ಬಿಟ್ಟಿದ್ಯಲ್ಲ ನೀನು. ಅಲ್ಲೇ ನಮ್ಮ ಬುಜ್ಜಮ್ಮ. ಐ ಚಚ್ಚು ಏ ಅಂತೀಯ ಪಾಪ ಅವ್ರನ್ನ. ಏ ಅನ್ಬಾರ್ದಮ್ಮ. ಆಯ್ ವೆರಿ.
ಫ್ರೆಂಡ್ಸ್, ಇಲ್ಲಿಗೆ ನಾನು vlogನ ಎಂಡ್ ಮಾಡ್ತೀನಿ. ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.